ಥಿಯೇಟ್ರಿಗೆ ರೀಚ್ ಆದ್ವಿ ಗೈಸ್. ನಮ್ಮಮ್ಮಗೆ ಒಂದು ಚೂಡಿದಾರ್ ಇಸ್ಕೊಂಡಾಯ್ತು. ಅಯ್ಯೋ
ಒಂದು ಸೆಕೆಂಡ್ ಮದರ್ ಥರ
ಗೈಸ್, ಇವ್ರು ನನ್ನ ಟ್ರೋಲ್ ಮಾಡ್ತಾ ಇದ್ದಾರೆ ಗೈಸ್.
ತಿನ್ಸಿ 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 ಎನಿ ಟೈಮ್ ನಿದ್ದೆ ಬರ್ತಾ ಇದೆ. ಇಲ್ಲಿದ್ದೀರಾ ವೀಕ್ಷಕರೇ?
ನಮ್ಮಮ್ಮ ದಪ್ಪ ಆಗಿದ್ದಾರೆ, ಕೇರಳ ಬಿಟ್ಟು ಹೋಗ್ತಾ ಇದ್ದಾರೆ. ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. So ಇವತ್ತು ನಾನು ನಮ್ಮಮ್ಮಗೆ ಫೇವ್ರೆಟ್ ಫುಡ್ ಎಲ್ಲ ಮಾಡ್ಕೊಡ್ತಾ ಇದ್ದೀನಿ. ಯಾಕಂದರೆ ನಮ್ಮಮ್ಮ ರೆಡಿ ಆಗ್ತಾ ಇದ್ದಾರೆ, ನಾಳೆ ಹೋಗ್ಬೇಕು ಅಂತ. ಅದಕ್ಕೆ ನಮ್ಮಮ್ಮಗೆ ಇವತ್ತು ಏನೇನು ಇಷ್ಟ ಪ್ರತಿಯೊಂದನ್ನು ಅವರಿಗೆ ಮಾಡ್ಕೊಡೋಣ, ಚೆನ್ನಾಗಿ ನೋಡ್ಕೊಳೋಣ ಅಂತ.
ಅಯ್ಯೋ
ലാസ്റ്റ് இன்னைக்கு ലാസ്റ്റ്
ಎದ್ದು ಬೇಡ ಕಣ್ಣ ಹೋದು ಕೋಳಿ ಚಂದ.
കോഴിച്ചങ്ക്. ആ, പിന്നെ അത് നിങ്ങൾക്ക്.
ಅಯ್ಯೋ My favourite ಕೋಳಿ. ಅಯ್ಯೋ ಫುಲ್ಲ ಮೋಟ ಐತೆ ನಾನು.
ಗೈಸ್, ನಮ್ಮಮ್ಮ ಇಲ್ಲಿ ಬಂದ್ಬಿಟ್ಟು ದಪ್ಪ ಆಗಿದ್ದಾರೆ ದಪ್ಪ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೀವೇ ಒಂದು ಸ್ವಲ್ಪ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಮ್ಮಮ್ಮ ದಪ್ಪ ಆಗಿದ್ದಾರಾ ಇಲ್ಲ ಸಣ್ಣ?
ದಪ್ಪ ಆಗಿದ್ದೀನಿ, ತುಂಬ ಚೆನ್ನಾಗಿ ಊಟ ಕೊಟ್ಟು ಕೊಟ್ಟು ನಿದ್ದೆ ಮಾಡಿ ಮಾಡಿ ಫುಲ್ ದಪ್ಪ ಆಗ್ತಾ ಇದ್ದೀನಿ. ಬೆಂಗಳೂರಲ್ಲಿ ಈ ಫುಡ್ಡೆಲ್ಲ ನಾನು ತಿಂದೇ ಇಲ್ಲ. ಇಲ್ಲಿ ತಿಂದು ತಿಂದು ಚೆನ್ನಾಗಿದೆ ಅಂತ ಸ್ವಲ್ಪ ಜಾಸ್ತಿನೇ ತಿಂತಾ ಇದ್ದೀನಿ. ಇದನ್ನೆಲ್ಲ ನಾನು ಯಾರಿಗೆ ಹೇಳೋದು ನನ್ನ ಪ್ರಾಬ್ಲಮ್ಮು. ಹಾಂ ನೋಡಿ,
ಗೈಸ್, ಇದೇನು ಗೊತ್ತಾ, ಇದು ನಂಗ್ ಅಂತ ಹೇಳ್ತಾರೆ ಗೈಸ್, ಇಲ್ಲಿ ನಂಗ್ ಫಿಶ್ ಅಂತ.
ನಂಗೆ
ನಂಗೆ ಫಿಶ್.
ಸೊ ಅದು ಫೋಟೋ ಎಲ್ಲ ಹಾಕ್ತೀನಿ. ಮತ್ತೆ ನಾನಿವಾಗ ಕೂಂದಲ್ ಮಾಡ್ತಾ ಇದ್ದೀನಿ. ಇಲ್ಲಿ ಕುಕ್ಕರಲ್ಲಿ ನಾನು ಕೂಂದಲ್ ಹಾಕಿ ಬೇಯಿಸಕ್ ಬಿಟ್ಟಿದ್ದೀನಿ. ಕೂಂದಲ್ ಅಂದ್ರೆ ನಾನು ಇಲ್ಲಿ ಫೋಟೋ ಹಾಕ್ತೀನಿ ಸೈಡಲ್ಲಿ, ಅದು ಹಿಂಗಿರತ್ತೆ ಅಂತ. ಸ್ಕ್ವಿಡ್ ಫಿಶ್ ಅಂತ ಹೇಳ್ತಾರೆ. ಅಮ್ಮೆ ಇಲ್ಲ, ಅಮ್ಮೆನ್ನ ಚೇನಂಡ ಅಮ್ಮೆ ಒನ್ನು ಹಾಕಂಡ. ಗೈಸ್, ನಾನು ಮಾಡ್ತೀನಿ ಕೂಂದಲ್ ಅಂತ ಅಂದೆ ಗೈಸ್. ಇಲ್ಲ, ಇಲ್ಲಿ ಕುತ್ಕೊಂಡು ಅವರೇ ಕಟ್ ಮಾಡ್ತಾ ಇದ್ದಾರೆ. ನಾನು ಮಾಡ್ತೀನಿ ಅಂದ್ರೂ ಕೈ ಸುಮ್ಮನೆ ಇರ್ತಾ ಇಲ್ಲ.
വേണ്ട വേണ്ട, മുറിക്കണ്ട. അങ്ങനെയല്ല മുറിക്കേണ്ടത്.
ಸೊ ನಮ್ಮಮ್ಮ ಕೂಂದಲ್ ಇದುವರೆಗೂ ತಿಂದಿಲ್ಲ ಗೈಸ್, ಅವ್ರಿಗೆ ತುಂಬ ಇಷ್ಟ ಅಂತ ನಾನು ಇವತ್ತು ತರಿಸ್ದೆ ಕೂಂದಲು. ತುಂಬ ಫ್ರೆಶ್ ಆಗಿತ್ತು, ಅದಕ್ಕೆ ಇವತ್ತು ಮಾಡೋಣ ಅಂತ. ನಮ್ಮಮ್ಮ ನಾಳೆ ಹೋಗ್ತಾ ಇದ್ದಾರೆ ಗೈಸ್, ಕೇರಳ ಬಿಟ್ಟು ಹೋಗ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಏನೇನು ಇಷ್ಟ ಇಲ್ಲ ಮಾಡ್ಕೊಡೋಣ ಅಂತ. ಇನ್ನು ಯಾವಾಗ ಯಾವ ವರ್ಷ ಆದ್ಮೇಲೆ ಬರ್ತಾರೋ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ಇವಾಗ ಮಾಡ್ಕೊಡೋಣ ಅಂತ. ಗೈಸ್, ಇವಾಗ ನಾನು ಕೂಂದಲ್ ಮಾಡ್ತಾ ಇದ್ದೀನಿ, ನನ್ನ ಕೈಯಾರೆ ನಮ್ಮಮ್ಮಂಗೆ ಮಾಡಿ ಕೊಡೋಣ ಅಂತ. ಸೊ ಬನ್ನಿ ತೋರಿಸ್ತೀನಿ. ಹಾರ್ಟ್ ಅಟ್ಯಾಕ್ ಬರ್ತೈತಮ್ಮ?
ಹಾಂ ಎಲ್ಲಿದೆ?
ಹಾಂ,
ಇಲ್ಲಿದ್ದೀರಾ ವೀಕ್ಷಕರೇ? ಸ್ವಲ್ಪ ನೋಡಿ, ನನ್ನ ಮಗಳು ಮಾಡಿಕೊಡ್ತಾ ಇದ್ದಾರಂತೆ. ನನಗೆ ಹಾರ್ಟ್ ಅಟ್ಯಾಕ್ ಅಲ್ಲೋ ಸ್ಟಾಪ್ ಆಗ್ತಾ ಇದೆ. ಅವರು
ಸ್ಟಾಪ್ ಆಗ್ತಿದೆ ಹಾರ್ಟ್ ಅಟ್ಯಾಕ್ ಇಲ್ಲ ಹಾರ್ಟ್ ಅಟ್ಯಾಕ್ ಬರ್ತಿದ್ಯಾ?
ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ, ಅವ್ರು ಮಾಡ್ತಾ ಇದ್ದಾರೆ ಅಂದರೆ. ಎಷ್ಟು ಟೊಮೊಟೊ ಎಷ್ಟು ಆನಿಯನ್ ಎಲ್ಲ ಕಟ್ ಮಾಡಿಟ್ಟವ್ರೆ, ಏನೋ ಟೊಮೆಟೊ ಗೊಜ್ಜು ಮಾಡೋ ಥರ.
ಮಾ, ನಿಂಗೆ ಟೇಸ್ಟ್ ಬೇಕಾ ಬೇಡವಮ್ಮ?
ಹಾಂ, ಟೇಸ್ಟ್ ಬೇಕು, ಇವ್ರ ಟೇಸ್ಟ್ ಬೇಕು.
ಹಾಂ ಹಾಂ, ಕುತ್ಕೊಳ್ಬೇಡ, ನಿಂತ್ಕೊ.
ನೋಡಿ ನೋಡಿ ನನ್ನನ್ನು ಹೆಂಗೆಲ್ಲ ಬೈತಾ ಇದ್ದಾರೆ ಅಂತ ನೋಡಿ.
ನಿನ್ ಮುಖ ಕಾಣ್ತಾ ಇಲ್ಲ ಅಷ್ಟು.
ಅಲ್ಲಿ ನೋಡಿ, ನನಗೆ ಯಾಕೋ ಭಯ ಆಗ್ತೈತೆ ಇವ್ರ ಅಡುಗೆ. ಸ್ವಲ್ಪ ನೋಡ್ಕೊಳ್ಳಿ ನೀವು ಹೆಂಗೆ ಮಾಡ್ತಾರಂತ. ಅದೇ ಟ್ರೈ ಮಾಡಬೇಡಿ ಮನೇಲಿ.
ನಾನು ಹೇಳೋದೇ ಇಲ್ಲ ಅವ್ರಿಗೆ ರೆಸಿಪಿ.
ಇಲ್ಲ ಇಲ್ಲ, ಹೇಳಿ ಕೇಳಿಸ್ಕೊಳ್ಳಿ, ರೆಸಿಪಿ ಕೇಳಿಸ್ಕೊಳ್ಳಿ, ಒಳ್ಳೇದೇ. ತಿನ್ನಿಸಿ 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 ಎನಿ ಟೈಮ್ ನಿದ್ದೆ ಬರ್ತಾ ಇದೆ.
ಎನಿ ಟೈಮ್ ಇದು
ಬ್ಯಾಂಗ್ಳೂರಲ್ಲಿ ನಿದ್ದೆನೇ ಬರಲ್ಲ, ತುಂಬ ಆ್ಯಕ್ಟಿವ್ ಆಗಿದ್ದೆ. ಇಲ್ಲಿ ಬಂದು ತಿನ್ನು, ಮನ್ಕೋ, ಹೊರಗಡೆ ಹೋಗು, ಅಲ್ಲಿ ಹೋಗು, ಪಿಕ್ಚರ್ಗೆ ಹೋಗು, ಹೋಟೆಲ್ಗೆ ಹೋಗು, ಬೀಚ್ಗೆ ಹೋಗು, ಮತ್ತೆ ಬಂದು ಬಾ, ಫುಡ್ ತಿನ್ನು.
ನಾವು ಫ್ರೈ ಎಲ್ಲ
ವೀಕ್ಷಕರೇ, ಇವರು ಇದು ಬಂದು ಕೊಕೊನಟ್ ಆಯಿಲು, ಕೊಕೊನಟ್ ಆಯಿಲಲ್ಲೇ ಎಲ್ಲ ಫುಡ್ ಮಾಡೋದು. ಇವತ್ತು ವೀಕ್ಷಕರೇ, ಇವ್ರು ಏನು ಮಾಡಿದ್ದಾರೆ ಗೊತ್ತಾ? ಹಾಗೆ ಹಾಕಿದ್ದಾರೆ ಇದನ್ನ ಕೊಕೊನಟ್ ಲಾಸ್ಟಲ್ಲಿ ಹಾಕೋದು ಇವರು.
ಎಣ್ಣೆ ಇದಕ್ಕೆ ಹಾಕಲ್ಲ ಮಾ. ನೀನ್ ತಿನ್ಬಿಟ್ಟು ಆಮೇಲೆ ಹೇಳಮ್ಮ.
ಹಾಂ,
ಗೈಸ್, ಇವ್ರು ನನ್ನ ಟ್ರೋಲ್ ಮಾಡ್ತಾ ಇದ್ದಾರೆ ಗೈಸ್. ಆಕ್ಚುಲಿ ನನ್ನ ಸ್ಟೈಲು ಬೇರೆ ಒಂದು ವೆರೈಟಿ ಸ್ಟೈಲ್. ಯಾವಾಗಲೂ ನಿನ್ ಸ್ಟೈಲ್ ಮಾಡ್ಕೊಟ್ರೆ ಅಯ್ಯೋ ನಾನು ಮಾಡಿದ ನಾನೇ ಮಾಡಿ ನಾನೇ ತಿಂದಂತರ ಇದೆ ಅಂತ ಹೇಳ್ತೀಯ.
ಹೌದು.
ನನ್ನ ಸ್ಟೈಲಲ್ಲಿ ಮಾಡ್ಕೊಡೋಣ.
ಹಾಂ, ಇಲ್ಲ, ಇವತ್ತು ನಿಮ್ಮ ಸ್ಟೈಲಲ್ಲಿ ನಾನು ತಿಂತೀನಿ, ತುಂಬಾ ಖುಷಿ ಪಟ್ಟು ತಿಂತೀನಿ. ತಿನ್ನುವಾಗ ನಿಮ್ಗೆ ಹೇಳ್ತೀನಿ ಹೇಗಿದೆ ಅಂತ, ನಿಜಾನೇ ಹೇಳ್ತೀನಿ. ಇದ ಹೆಸರು ಎಲಂಬಕ ಅಂತ.
ಬೆಂಗ್ಳೂರು ಎಲ್ಲಮ್ಮಕ್ಕಲ್ಲ, ಕೂಂದಲು ನಮ್ಮಮ್ಮಗೆ.
ಹಾಂ, ಸಾರಿ, ಚೆನ್ನಾಗಿದೆ ಟೇಸ್ಟು, ತುಂಬ ಚೆನ್ನಾಗಿದೆ.
ಸುಮ್ಮನೆ ಅಲ್ಲ, ಏನು ಪುಂಗ್ಬೇಡ.
ಇಲ್ಲ, ಸುಮ್ಮನೆ ಎಲ್ಲ ಹೇಳ್ ಹೇಳ್ತಾ ಇಲ್ಲ, ಆ ಫ್ಲೇವರು ತುಂಬ ಚೆನ್ನಾಗಿ ಬರ್ತಾಯಿದೆ. ಮತ್ತೀಗ ಅದು ಮಾಡಿ ಹಾಕಿರೋ ಮಸಾಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಬರ್ತಾಯಿದೆ. ಇವ್ರು ಆಯಿಲ್ ಇಲ್ದೇ ಮಾ ಆಯಿಲ್ ಫ್ರೈ ಇಲ್ದೇ ಮಾಡ್ತಾ ಇದ್ದಾರೆ ಅಂದರೆ ಗ್ರೇಟ್. ನಾವು ಆಯಿಲ್ ಇಲ್ದಿರ ಯಾವ ಅಡುಗೆನೂ ಮಾಡಲ್ಲ.
ನಾನು ಆಯಿಲ್ ಹಾಕ್ತೀನಿ ಲಾಸ್ಟಲ್ಲಿ ಡ್ರೈ ಆದಾಗ ಸುಮ್ಮನೆ ಮೇಲೆ.
ಲಾಸ್ಟಲ್ಲಿ ಹಾಕೋದು, ಲಾಸ್ಟಲ್ಲಿ ಹಾಕ್ತಾರೆ ಮೇಲೆ ಸುಮ್ಮನೆ ಶಾಸ್ತ್ರಕ್ಕೆ ಹಿಂಗೆ ಊಟಕ್ಕೆ ಉಪ್ಪಿನಕಾಯಿ ಇಡ್ತಾರೆ ನೋಡಿ, ಆ ಥರ ಇವರು ಮೇಲೆ ಲೈಟಾಗಿ ಹಾಕ್ತಾರಂತೆ.
ನನ್ನ ಅಡ್ಗೆನ ಕಿಂಡಲ್ ಮಾಡ್ತಾ ಇದ್ದಾರೆ ಗೈಸ್ ಇವರು.
ಕಿಂಡಲೇ ಮಾಡ್ತಾ ಇಲ್ಲ ನಾನು, ನನ್ನ ಮಗಳು ಮಾಡ್ತಾ ಅಪ್ರಿಷಿಯೇಟ್ ಮಾಡ್ತಾ ಇದ್ದೀನಿ. ನನ್ಗೆ ಖುಷಿ ಆಗ್ತಾ ಇದೆ ನೋಡಿ, ಟೇಸ್ಟೇ ಹಂಗೆ ಘಮ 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 ಅಂತ ಬರ್ತಾ ಇದೆ. ನಾನು ಏನು ಹೇಳಲಿ,
ನಮ್ಮಮ್ಮ ನಂಡು ಕೇಳಿದ್ರು ಗೈಸ್, ಆದ್ರೆ ನಂಡೇ ಸಿಕ್ಕಿಲ್ಲ ಗೈಸ್.
ನಂದು ಅವ್ರಿಗೆ ಅರ್ಥ ಆಗಲ್ಲ. ಇದು ಏಡಿಕಾಯಿ ಏಡಿಕಾಯಿ
ಏಡಿಕಾಯಿ ಏಡಿಕಾಯಿ ಆ ಏಡಿಕಾಯಿ ಕೇಳಿದ್ರು, ಆದ್ರೆ ಇವ್ರು ಬ್ಯಾಡ್ ಲಕ್, ಇಲ್ಲಿ ಏಡಿಕಾಯಿನೇ ಸಿಗ್ತಾ ಇಲ್ಲ, ಸೀಸನೇ ಇಲ್ಲ. ಮತ್ತೆ ಪ್ರಾನ್ಸು ಕೇಳಿದ್ರು, ಪ್ರಾನ್ಸು ಸಿಗ್ತಾ ಇಲ್ಲ.
ಹ್ಞೂ ಪ್ರಾನ್ಸು ಸಿಕ್ಕಿಲ್ಲ, ಏಡಿಕಾಯಿ ಸಿಕ್ಕಿಲ್ಲ.
ವಂಜರ ಫಿಶ್ ಸಿಕ್ತು.
ಅದೆಲ್ಲ ಸಿಕ್ಕುತ್ತೆ, ಮತ್ತಿ ಮೀನು, ವಂಜರ ಫಿಶ್ಶು.
ಹ್ಮ್ ಮತ್ತೆ ಇದು ಇವಾಗ ಕೂಂದಲ್ ಸಿಕ್ಕೈತೆ, ಅದಕ್ಕೆ ಕೂಂದಲ್ ಮಾಡ್ಕೊಡೋಣ ಅಂತ.
ಒಂದು ಇವ್ರು ಏನು ಮಾಡ್ತಾರೆ ಗೊತ್ತಾ ವೀಕ್ಷಕರೇ, ಕರ್ಬೇವಿನ ಸೊಪ್ಪಿದೆಲ್ಲ ನಾವು ಒಂದು ನಾಲ್ಕೈದು ಹಾಕಿದ್ರೆ ಈ ಮೇಡಮ್ ಏನು ಮಾಡ್ತಾರೆ ಗೊತ್ತಾ, ಇಷ್ಟು ಹಾಕ್ತಾರೆ ಕರ್ಬೇವಿನ ಸೊಪ್ಪು.
ಚೆನ್ನಾಗಿ ಬೇಯ್ಬೇಕು. ಮಾ ಯಾಕೆ ಗೊತ್ತಾ, ಕರ್ಬೇವಿನ ಸೊಪ್ಪಲ್ಲೇ ಟೇಸ್ಟ್ ಗೈಸ್.
ಹಾಂ, ಕರ್ಬೇವಿನ ಸೊಪ್ಪಲ್ಲೇ ಬೆಂದು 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 ಕರ್ಬೇವಿನ ಸೊಪ್ಪು ಅಷ್ಟು ಘಮ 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 ಅಂತ ಕೊಡಬೇಕು. ಕರ್ಬೇವಿನ ಸೊಪ್ಪು ಇಷ್ಟ ಹಾಕ್ತಾರೆ, ಬಟ್ ಚೆನ್ನಾಗಿದೆ.
ನಾನಾರೇ ಇಷ್ಟ ಆಗ್ತೀನಿ, ನಮ್ಮ ಅತ್ತೆ ಅಂತೂ ಇಡೀ ಗ ಇದೇ ಹಾಕ್ತಾರೆ.
ಹಾಂ, ಇಷ್ಟ ಹಾಕ್ತಾರೆ ಅವರತ್ತೆ. ಬಟ್ ಇವಾಗ ಅವ್ರೇನಿಲ್ಲ ಅಂದರೆ ಒಂದಿಷ್ಟು ಹಾಕಿದ್ದಾರೆ, ನೋಡೋಣ. ಇಲ್ಲಿರೋ ಟ್ರೆಡಿಷ್ನಲ್ ಹೇಗೆ ಅಂತ ಅವ್ರು ಹಾಗೇ ಮಾಡ್ತಾ ಇದ್ದಾರೆ. ಅವ್ರ ಅತ್ತೆ ಹೇಗೆ ಮಾಡ್ತಿದ್ದಾರೋ ಹಾಗೆ ಮಾಡ್ತಾ ಇದ್ದಾರೆ.
ಇದು ಅತ್ತೆದಲ್ಲ, ನಮ್ಮ ಚೇಚಿದು, ನಾದ್ನಿ.
ಹಾಂ, ಓ ಚೇಚಿ ಅಂದರೆ ಅವ್ರ ನಾದಿನಿ, ಅವ್ರ ಹಸ್ಬೆಂಡ್ ಸಿಸ್ಟರು,
ಹೌದು, ಅವ್ರು ಬಂದ್ರೆ ತಲಶೇರಿದಲ್ಲಿರೋ ಕಣ್ಣೂರು.
ತಲಶೇರಿ ಇರೋದು ಅವ್ರ ಸಿಸ್ಟರು, ಕಣ್ಣೂರು.
ಅವರು ಒಂದ್ಸತಿ ಬಂದು ಇದು ಮಾಡಿದ್ರು ಗೈಸ್. ಸೊ ಅವ್ರನ್ನ ನೋಡ್ಕೊಂಡು ಹೆಂಗ್ ಮಾಡಿದ್ದು ಅಂತ, ಸೊ ಅವ್ರದ್ದೇ ಒಂದು ಫಾಲೋ ಮಾಡಿದ್ದೀನಿ.
ಇಲ್ಲ ವೀಕ್ಷಕರೇ, ತುಂಬ ಚೆನ್ನಾಗಿ ಬರ್ತಾ ಇದೆ ಟೇಸ್ಟು, ಸ್ಮೆಲ್ಲು ತುಂಬ ಘಮ ಘಮ ಅಂತ ಇದೆ.
ಬಿಸಿ
ಈಗ ಟೇಸ್ಟ್ ಮಾಡ್ತೀನಿ, ಹೇಗಿದೆ ನೋಡುವ. ಎಷ್ಟು ಮಾರ್ಕ್ ಕೊಡೋಣ ಅಂತ ಇವಾಗ ನಾನು ಡಿಸೈಡ್ ಮಾಡಿ ಹೇಳ್ತೀನಿ. ಇದು ಸತ್ಯ. ಟೊಮೆಟೊ ಗೊಜ್ಜು ಥರ ಅಂತಿಲ್ಲ, ಕೂಂದಲ್ ಟೇಸ್ಟ್ ಇದೆ, ಟೇಸ್ಟ್ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಒಂದು ಆರೇ ಕೊಟ್ಬಿಡ್ಮಾ, ಒಂದು ಐದು ಕೊಟ್ಬಿಡ್ಮಾ.
ಇಲ್ಲ, ಹತ್ತು ಕತ್ತೆ ಕೊಡ್ಬೋದು, ಚೆನ್ನಾಗಿ ಮಾಡಿದ್ದಾರೆ. ಗುಂಟೂರು ಮೆಣಸಿನ್ಕಾಯಿ, ಮನ್ಕಟ್ ಮೆಣಸಿನ್ಕಾಯಿ ನಾವು ಯೂಸ್ ಮಾಡ್ತೀವಲ್ಲ, ಅದು ಇವ್ರು ಹಾಕೋದೇ ಇಲ್ಲ, ಯೂಸೇ ಮಾಡ ಅದೇನು ಅಂತ ಕೇಳ್ತಾರೆ ಚಿಲ್ಲಿ, ಇವ್ರಿಗೆ ಗೊತ್ತೇ ಇಲ್ಲ. ಈ ಮನೇಲಿ ಓನ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಮಾತ್ರ ಯೂಸ್ ಮಾಡೋದು. ಬಟ್ ಒಳ್ಳೇದು ನಮ್ಮ ಹೆಲ್ತ್ಗೆ, ಅದು ತುಂಬ ಖಾರ ಇರಲ್ಲ, ಸ್ಟಮಕ್ ಬರ್ನ್ ಆಗಲ್ಲ, ಗ್ಯಾಸ್ಟ್ರಿಕ್ ಆಗಲ್ಲ ಈ ಊರಲ್ಲಿ ಅವ್ರು ತಿನ್ನೋದು.
ನನ್ನ ಬ್ರೇಕ್ಫಾಸ್ಟ್ ಏನು ಗೊತ್ತಾ ಗೈಸ್?
ಬ್ರೇಕ್ಫಾಸ್ಟ್ ಏನು ಗೊತ್ತಾ, ನಮಗೆಲ್ಲ ದಿನಾ ನೀರು ದೋಸೆ ಅಂತೆ, ಆಪಮ್ ದೋಸೆ ಅಂತೆ, ವೆಳ್ಳಮ್ಮ ಏನೋ
ಉನ್ಯ ಹಾಂ ವೆಳ್ಳಪ್ಪ.
ಓ ಬೆಳ್ಳಪ್ಪಮ್ ಎಲ್ಲ ಕೊಡ್ತಾರೆ. ಇವ್ರು ಮಾತ್ರ ಇದನ್ನ ತಿಂತಾರೆ. ಅದು ಸ್ಪೆಷಲ್ಲಾಗಿ ಅವರು ನೋಡಿ, ಇವರು ಅವರು ಅತ್ತೆಯವರು ಡೈಲಿ ಮಗುಗೆ ಅಂತ ಇಷ್ಟೆಲ್ಲ ಪ್ರಿಪೇರ್ ಮಾಡಿ ಕೊಡ್ತಾರೆ.
എന്താണ് പറയുന്നത്? ആ, എൻ്റെ മകളല്ലേ.
ನೋಡಿ, ನಿಮ್ಮ ಮಗಳಲ್ವಾ ಇವರು ಅಂತ ಹೇಳ್ತಾ ಇರೋದು ನೋಡಿ, ಎಷ್ಟು ಪ್ರೀತಿ ನೋಡಿ. ನಾನಿಷ್ಟು ಪ್ರೀತಿ ತೋರಿಸಿಲ್ಲಪ್ಪ, ಇವ್ರು ತೋರ್ಸಾರ ಪ್ರೀತಿ ನೋಡ್ಬಿಟ್ಟು ನನಗೆ ಸುಸ್ತಾಗ್ಬಿಟ್ಟಿದ್ದೀನಿ. ನಾನು ಇಷ್ಟು ಪ್ರೀತಿ ತೋರಿಸೇ ಇಲ್ಲ,
ಹ್ಮ್
അറിയില്ല,
ನಾನಿಷ್ಟು ಪ್ರೀತಿ ಇವ್ರಿಗೆ ತೋರಿಸೇ ಇಲ್ಲ, ಇವ್ರು ತೋರಿಸ್ತಾರ ಪ್ರೀತಿ ಇವ್ರ ಮುಂದೆ ನಾನು ಏನೂ ಇಲ್ಲ, ಅಷ್ಟು ಪ್ರೀತಿ ತೋರಿಸ್ತಾರೆ.
എനിക്ക് മലയാളം അറിയില്ല, കുഞ്ഞു മനസ്സിലാവും.
ಇವ್ರ ಪ್ರೀತಿ ನೀವು ಹುಡುಕ್ಲಿಕ್ಕೆ ಸಾಧ್ಯನೇ ಇಲ್ಲ, ಸತ್ಯ ಹೇಳ್ತೀನಿ.
ಅವ್ರಿಗೇನು ಅರ್ಥನೇ ಆಗ್ತಾ ಇಲ್ಲ.
ಅವ್ರಿಗೆ ನಾನು ಇಷ್ಟು ಮಾತಾಡ್ತಾ ಇದ್ದೀನಲ್ಲ, ಒಂದು ಬಾ ಒಂದು ವರ್ಡ್ ಅರ್ಥ ಆಗ್ತಾ ಇಲ್ಲ, ಒಂದು ಭಾಷೆನೂ ಅರ್ಥ ಆಗ್ತಾ, ಒಂದು ಪದ ಅರ್ಥ ಆಗ್ತಾ ಇಲ್ಲ.
ആ,
ಹ್ಮ್
ಮನಸ್ಸು ಇವ್ರ ಮನಸ್ಸಿದಲ್ವಾ, ತುಂಬ ಒಳ್ಳೆ ಮನಸ್ಸು.
മലയാളേ അറിയൂ.
ಯಾರು ಬಂದ್ರೂ ಎಲ್ಲರಿಗೂ ಒಂದೇ ಥರ ಪ್ರೀತಿ ಇತ್ತು, ಇವ್ರಿಗೆ ಅವ್ರಿಗೆ ಅಂತ ಓ ಇದಿಲ್ಲ, ಎಲ್ಲರಿಗೂ ಒಂದೇ ಪ್ರೀತಿ. ಇವರಂತೂ ಮಗಳೇ ಸೊಸೆ ಅಂತ ಅವ್ರು ನೋಡಲೇ ಇಲ್ಲ ನಾನು ಬಂದಾಗಿಂದ, ಅಷ್ಟು ಪ್ರೀತಿ.
പിന്നെ ശോഭക്ക് സ സന്തോഷല്ലേ?
ನನಗೆ ಸಂತೋಷ ಅಂದರೆ ನಾನು ನೋಡಿ ಅಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀನಿ.
ആ, മോളെ പറ്റി ഒന്നും ചിന്തിക്കണ്ടല്ലോ, മോളെ പറ്റി ഒന്നും ചിന്തിക്കണ്ട.
ಒಂದು ಚಿನ್ ನೋಡಿ ಹೇಳ್ತಾ ಇದ್ದಾರೆ, ಮಗಳ ಬಗ್ಗೆ ಏನು ಯೋಚನೆನೇ ಮಾಡ್ಬೇಡಿ ಅಂತ ಅಮ್ಮಗುಟ್ಟಿ.
ಏನು ಸನ್ನಿ ನೋಡಿ ಅವ್ರು ಹೇಳ್ತಾ ಇರೋದು. ಒಂದು ಇವರಂದ್ರೆ ನನಗೆ ಒಂದು ಸೆಕೆಂಡ್ ಮದರ್ ಥರ, ಸೆಕೆಂಡ್ ಮದರ್ ಥರನೇ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ನನಗೆ.
അയ്യോ,
ಅಯ್ಯೋ
ಇವ್ರಿಗೆ ಎಷ್ಟು ಚೆನ್ನಾಗಿ ನೋಡ್ ನೋಡ್ಕೊಂತಾರಂದ್ರೆ
രംഗ അവിടെ എത്തി.
ಅಮ್ಮಗುಟ್ಟಿ ಮೇಲೆ ಆಡ್ತಾ ಇದ್ದಾರಂತೆ ಹಿಂಗ್ ಹೇಳ್ತಿರೋದು.
ಫ್ಲೈಯಿಂಗ್ ಆಡ್ತಾ ಇದ್ದಾರಂತೆ.
ಗೈಸ್ ನೋಡಿ ಹಿಂಗ್ ಆಗ್ತಿದೆ, ಹಿಂಗ್ ಫ್ರೈ ಮಾಡಬೇಕು ಗೈಸ್. ಅದು ಫುಲ್ ಡ್ರೈ ಆಗಬೇಕು. ಫುಲ್ ಡ್ರೈ ಆಗ್ತಾ ಬರಾಗ ನಾವು ಈ ಕೊಕೊನೆಟ್ ಆಯಿಲ್ ಇದೆಲ್ಲ ಒಂದು ಸ್ವಲ್ಪ ಹಿಂಗೆ ಹಾಕ್ತೀನಿ ಅಷ್ಟೆ.
ಅದು ಹೆವಿ ಡ್ರೈ ಆಗಬೇಕು ಗೈಸ್, ಅವಾಗಲೇ ಆ ಟೇಸ್ಟ್ ಮಸಾಲೆ ಎಲ್ಲ ಇಟ್ಕೊಳ್ಳತ್ತಲ್ಲ. ನಾವು ಸೀದಿಸ್ಬಾರ್ದು ಗೈಸ್, ಆದರೆ ಲೈಕ್ ಮಸಾಲೆ ಇಟ್ಕೊಳ್ಳೋಷ್ಟು ಡ್ರೈ ಡ್ರೈ ಮಾಡಿ ಅದಾದಮೇಲೆ ಆಫ್ ಮಾಡಬೇಕು ಗೈಸ್. ಇವಾಗ ಊಟ ಮಾಡೋಕ್ಕೆ ಕೂತಿದ್ದೀವಿ. ನಮ್ಮಮ್ಮ ನೋಡಿ ಸ್ನಾನ ಮಾಡ್ಕೊಂಡು ಊಟ ಮಾಡೋಕ್ಕೆ ಬಂದಿದ್ದಾರೆ. ನಂಗೂ ಫ್ರೈ ಮತ್ತು ಕೂಂದಲ್ ವರವು, ಕೂಂದಲ್ ವರವು ಅಂದರೆ ಕೂಂದಲ್ ಕರಿ ಥರ. ನಮ್ಮಮ್ಮ ಕುಟಿ ಚಪಾತಿ ತಿಂತಾ ಇದ್ದಾರೆ. ಊಟ ಏನು ಗೊತ್ತಾ ಗೈಸ್? ಚಪಾತಿ ಮತ್ತಿ ಉಪ್ಪಿನಕಾಯಿ. ಮತ್ತಿ ಅಂದರೆ ಮತ್ತಿ ಫಿಶ್ ಇದೆಯಲ್ಲ, ಅದು ಮನೆಯಲ್ಲೇ ಮಾಡಿದ್ದು ಉಪ್ಪಿನಕಾಯಿ. ಸೊ ಅವು ಉಪ್ಪಿನಕಾಯಿ, ಫಿಶ್ ಫ್ರೈ ಮತ್ತು ಕೂಂದಲ್. ಇವಾಗ ಹೇಳಮ್ಮ ಹೆಂಗಿದೆ ಕೂಂದಲು?
ಸೂಪರ್, ಚೆನ್ನಾಗಿದೆ ಚೆನ್ನಾಗಿದೆ.
ಇವಾಗ ಹೇಳಮ್ಮ ಹೆಂಗಿದೆ?
ಟೇಸ್ಟ್ ಎಲ್ಲ ಸೂಪರ್ ಆಗಿದೆ.
ಹ್ಞೂ
ಮಸಾಲೆ ಖಾರ,
ಒಂದು ಸ್ವಲ್ಪ ಜೋರಾಗಿ ಹೇಳು.
ಉಪ್ಪು ಖಾರ ಎಲ್ಲ ಟೇಸ್ಟು ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ.
കാരം കുറവല്ലേ?
ಖಾರ ಒಂದು ಸ್ವಲ್ಪ ಕಮ್ಮಿ ಅಲ್ವಾ?
ನನಗೇನೋ ಕರೆಕ್ಟಾಗಿದೆ ಅನಿಸುತ್ತೆ ಖಾರ.
ಹಾಂ,
ಇಲ್ಲಿ ಬಂದು ಖಾರ ಕಮ್ಮಿ ತಿಂದು ತಿಂದು ಇವಾಗ ಇದು ಕರೆಕ್ಟಾಗಿದೆ ಅನಿಸುತ್ತೆ.
ನಮ್ಮಮ್ಮ ಎಕ್ಸ್ಪ್ರೆಷನ್ ನೋಡಿದ್ರೆ ಚೆನ್ನಾಗೇ ಇಲ್ಲ, ಸುಮ್ಮನೆ ಫೋರ್ಸ್ ಮಾಡಿ ನಾನು ಹೇಳ್ಸಂಗೆ ಥರ ಇದೆ ನಾನು ಮಾಡಿದ್ದು.
ಹ್ಮ್ ಚೆನ್ನಾಗಿದೆ.
ಹ್ಞೂ
ಇವರಿಗೆ ನಾನು ಹೇಳ್ಕೊಂಡಿರೋ ಥರ ಇದೆ. ಇಲ್ಲ ನಾನು ಬ ಬದನೆಕಾಯಿ
What is this? ಏನಿದು? ಉಫ್.
ಬದನೆಕಾಯಿ.
ಬ್ರಿಂಜಾಲ್.
ಹ್ಮ್.
ಅಬ್ಬಾ ಸೂಪರ್ ಇದೆ ನೋಡಿ. ಹ್ಞೂ ಇಷ್ಟೋ ತನಕ ನಾವು ಮೂರು ಜನ ತಮಾಷೆ ಮಾಡಿದ್ದು, ರಿಯಲಾಗಿ ಚೆನ್ನಾಗಿದೆ ಫುಡ್ಡು.
ಸೊ ಗೈಸ್, ಇವಾಗ ನಾನು ನಾವು ಆಚೆ ಹೋಗ್ತಾ ಇದ್ದೀವಿ. ಎಲ್ಲಂದರೆ ಇವತ್ತು ಹೊಸ ಮೂವಿ ರಿಲೀಸ್ ಆಗೈತೆ, ಕಂಗುವ ಅಂತ. ಅದಕ್ಕೆ ತಮಿಳ್ ಮೂವಿ ಅಲ್ವಾ, ಸೊ ನಮ್ಮಪ್ಪ ಹೆಂಗೋ ತಮಿಳಿಯನೋ, ಸೊ ಯಾವಾಗಾರು ತಮಿಳ್ ಮೂವಿ ರಿಲೀಸ್ ಆದರೆ ನಾನು ನಮ್ಮಪ್ಪ ಎಲ್ಲರೂ ಹೋಗ್ಬಿಡ್ತೀವಿ. ತಮಿಳ್ ಅಂತ ಅಲ್ಲ, Kannada ನೂ ಅಷ್ಟೇ. ಪೊಗರು ಅಲ್ಲ, ನಾವು ಫಸ್ಟ್ ಡೇ ಫಸ್ಟ್ ಶೋನೇ, ನಾನು ನಮ್ಮಪ್ಪ ನಮ್ಮಮ್ಮ ಅಲ್ಲ. ಸೊ ಅದಕ್ಕೆ ಹೆಂಗೋ ನಮ್ಮಮ್ಮ ಇದ್ದಾರಲ್ಲ, ಹೆಂಗೋ ನಾಳೆ ಹೋಗ್ತಾರೆ ಅಂತ ಅದಕ್ಕೆ ಟಿಕೆಟ್ ಬುಕ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ ಗೈಸ್. ಅದು ಹೋಗೋಕೆ ಮುಂಚೆ ಒಂದು ಸ್ವಲ್ಪ ಶಾಪಿಂಗ್ ಐತೆ. ಅದೇನಂದರೆ ನಮ್ಮಮ್ಮಗೆ ನಾನು ಡ್ರೆಸ್ ಇಸ್ಕೊಡೋಣ ಅಂತ, ನನ್ನ ತಮ್ಮಗೆ ನನಗೆ, ನನ್ನ ತಮ್ಮಗೆ ನಮ್ಮಮ್ಮಗೆ. ಸೊ ಅದು ನಮ್ಮಮ್ಮಗೆ ಗೊತ್ತಿಲ್ಲ, ಅದಕ್ಕೆ ನಮ್ಮಮ್ಮಗೆ ಸರ್ಪ್ರೈಸಾಗಿ ಶಾಪಿಗೆ ಕರ್ಕೊಂಡೋಗಿ ಇಸ್ಕೊಡೋಣ ಅಂತ ಹೋಗ್ತಾ ಇದ್ದೀವಿ ಇವಾಗ.
ಇವಾಗ ಫಿಲಮ್ಗೆ ಹೋಗ್ತಾ ಇದ್ದೀವಿ.
ಫಿಲಮ್ಗ?
ಹಾಂ, ಫಿಲಮ್ ಮತ್ತು ಇದು
ಫಿಲಮ್ ಮತ್ತೆ
ಇದು ಮಡಿಕೆ, ಅಡಿಕೆ ಅಡುಗೆ ಮಾಡಲಿಕ್ಕೆ ಮಡಿಕೆ, ಅದು ತಗೊಂಬರ್ಲಿಕ್ಕೆ ಹೋಗ್ತಾ ಇದೀವಿ.
ಮಡಿಕೆ ಹಾ ಅದು ಹಾ
ಮತ್ತೆ ಮಿಲ್ಲಲ್ಲಿ ಫ್ರೆಶ್ ಪೆಪ್ಪರ್, ಪೆಪ್ಪರ್ ಮೆಣಸು ಫ್ರೆಶ್ ಆಗಿರುತ್ತೆ.
ಹಾ ಪೆಪ್ಪರ್ ಇಸ್ಕೊಳ್ಳೋಕೆ. ಹೌದು,
ಬೆಂಗಳೂರಲ್ಲಿ ತುಂಬಾ ಬೆಲೆ ಜಾಸ್ತಿ. ಇಲ್ಲಿ ಬೆಂಗಳೂರಲ್ಲಿ ತುಂಬಾ ಬೆಲೆ ಜಾಸ್ತಿ, ಇಲ್ಲಿ ಕಮ್ಮಿ ಇದೆ.
ಜೋರಾಗಿ ಮಾತಾಡು ಒಂದ್ ಸ್ವಲ್ಪ. ಹಾ
ಪೆಪ್ಪರು ಮತ್ತೆ ಅಡುಗೆ ಮಾಡೋಕ್ಕೆ ಮಡಿಕೆ ಅದೆಲ್ಲ ತಗೊಂಡ್ ಬರ್ತಾ ಇದೀವಿ.
ಮಡಿಕೆ. ಹೌದು ಹೌದು. ಮತ್ತೆ ನೀನ ಕಲ್ಸ್ಕೊಡಕ್ಕೆ ಟಿಕೆಟು.
ನನ್ನ ಕಲ್ಸ್ಕೊಡೋಕ್ಕೆ ಟಿಕೆಟ್
ಎಲ್ಮ ರೀಚ್ ಆದ್ವಿ?
ಏನಾಡ್ತೀವಿ ಮೂವಿಗೆ.
ಮೂವಿಗೆ ಬಂದ್ಬಿಟ್ಟು. ಮೂವಿ ಶೋ ಎಷ್ಟು ಗಂಟೆಗೆ?
ಫೋರ್ ಫಾರ್ಟಿಗೆ ಇಷ್ಟು ಬೇಗ ಬಂದಿದ್ದೀವಿ, ತ್ರೀ ತರ್ಟಿ ಸಿಕ್ಸ್ಗೆಲ್ಲ ಬಂದಿದ್ದೀವಿ.
ಮೂವಿಗಂತ ಬಂದಿದ್ದು, ಆದ್ರೆ ನಿನ್ನ ಮೂವಿ ಕರ್ಕೊಂಡು ಹೋಗ್ತಾ ಇಲ್ಲ.
ಹಾ, ಮತ್ತೆ ಇನ್ನೆಲ್ಲಿ ಕರ್ಕೊಂಡು ಹೋಗ್ತಾ ಇದೀವಿ? ಕರ್ಕೊಂಡು ಹೋಗ್ತಿದ್ದೀರಾ?
ಗೈಸ್, ನಮ್ಮ ಅಮ್ಮಗೆ ಇವಾಗ ಡ್ರೆಸ್ ಇಸ್ಕೊಳಕ್ ಹೋಗ್ತಾ ಇದೀವಿ.
ಹಾ,
ಆಯ್ತಾ, ಅರ್ಥ ಆಯ್ತಮ್ಮ?
ಏನೈತೆ
ನಿನಗ್ ಡ್ರೆಸ್ ಇಸ್ಕೊಳಕ್ ಹೋಗ್ತಾ ಇರೋದು.
ಡ್ರೆಸ್ಸಾ?
ಹಾ,
ಎಲ್ಲಿ ಏನಕ್ಕೆ? ಹಾ,
ಅಮ್ ಅಮ್ಮಕುಟಿ ಹೇಳಿದ್ದು,
ಅಕ್ಕ ಹೇಳಿದೆ.
ಅಚ್ಚ ಹೇಳಿದ್ದು.
ಏ ಬಿಡಿ ಬಿಡಿ.
ಅಮ್ಮಕುಟಿ ಅಲ್ಲ, ಅಚ್ಚ ಹೇಳಿದಂತೆ ನಿಂಗ್ ಡ್ರೆಸ್ ಇಸ್ಕೊಳಕ್ಕೆ.
ಅಯ್ಯೋ,
ಆರಾ ಯಾರು ಏನು ಬೇಕು?
ನಮ್ಮ ಅಮ್ಮಗೆ ಡ್ರೆಸ್ ಫ್ಯಾನ್ಸಿ ನಾರ್ಮಲ್
ನಾನು
ನಾರ್ಮಲ್ ಅಂತೆ. ಅಚ್ಚ ಹೇಳಿದ್ದು ಗೈಸ್, ನಮ್ಮ ಅಮ್ಮ ಕುಟಿ ನಮ್ಮ ಅಮ್ಮಗೆ ಡ್ರೆಸ್ ಇಸ್ಕೊಡೋಣ ಅಂತ, ಅದಕ್ಕೆ
ನಂಗೆ ಗೊತ್ತೇ ಇಲ್ಲ, ಸರ್ಪ್ರೈಸ್ ಕರ್ಕೊಂಡ್ ಬಂದಿದ್ದೀರಾ.
ಸರ್ಪ್ರೈಸ್ ಆಗಿ ಕರ್ಕೊಂಡ್ ಬಂದಿದ್ದೀನಾ.
ಅಚ್ಚ ಹೇಳಿದಮ್ಮ.
ಯಾಕೆ ಮಗ್ನೆ ಇವೆಲ್ಲ? ಅಯ್ಯೋ,
ಗೈಸ್, ನಾ ಇಲ್ಲಿದೆ ಗೈಸ್, ನೋಡಿ.
ಹ್ಮ್,
ಇಷ್ಟ ಆಯ್ತಾ?
ಆಯ್ತು. ಆಲ್ರೆಡಿ ಒಂದು ಕಲರ್ ಇದೆಯಲ್ಲ ನನ್ನ ಹತ್ರ.
ವೈಟಾ?
ಹಾ, ವೈಟ್.
ಕಲರ್ ವೈಟ್.
ಆಯ್ತಾ?
ಹಾ ಗೈಸ್, ನಮ್ಮ ಅಮ್ಮಗೆ ಒಂದ್ ಚೂಡಿದಾರ್ ಇಸ್ಕೊಂಡಾಯ್ತು. ಖುಷಿನಮ್ಮ?
ಖುಷಿ ಅಲ್ಲಮ್ಮ, ಅಚ್ಚ ಎಷ್ಟು ಒಂದು ಬೆಲೆ ಕೊಟ್ಟಿಸ್ಕೊಡ್ತಾರಲ್ವಾ, ತುಂಬಾ ಇದಾಗ್ತದೆ.
ಪರವಾಗಿಲ್ಲ.
ನಂಗೆ ಗೊತ್ತೇ ಇಲ್ಲ, ಸರ್ಪ್ರೈಸಾಗಿ ಕರ್ಕೊಂಬಂದ್ರಲ್ವಾ. ಒಂದ್ ಮಗ್ಳಿಗೆ ಇಸ್ಕೊಡೋ ತರ ಅಚ್ಚ ಇಸ್ಕೊಡ್ತಾ ಇದಾರಲ್ಲ, ಅದು ನನ್ಗೆ.
ನಾ ನಮ್ಮ ಅಚ್ಚಗೆ ಇವ್ರ ಮಗ್ಳೆ ಅಲ್ಲ ದೇವೇಟ.
ಹಾ, ಮಗಳಿಗೆ ಬಟ್ಟೆ ಇಸ್ಕೊಡ್ತಾ ಇದ್ದಾರೆ ಮನೆಗ್ ಬಂದೆ ಅಂತ.
ಹೌದು.
ಅದು
ಅಮ್ಮಕುಟಿಗೆ ಇವ್ರ ಸಿಸ್ಟರ್, ಅಮ್ಮಕುಟಿಗೆ ಸಿಸ್ಟರ್ ಅಲ್ಲ, ಅದಾನ ವಾಂಗಿ ಕುಡಿಕಣದು.
ಸಿಸ್ಟರೇ.
ತುಂಬಾ ಚೆನ್ನಾಗಿರತ್ತೆ, ಎತ್ತಿ ಕಾಣತ್ತೆ, ಅದಕ್ಕೆ ಇದು ಇಸ್ಕೊಂಡಿದ್ದು. ನನ್ನ ತಮ್ಮಗೆ ಒಂದ್ ಶರ್ಟ್, ಒಂದ್ ಬ್ಯಾಗಿ ಪ್ಯಾಂಟ್. ಅವನಿಗೆ ಇವಾಗ ಬ್ಯಾಗಿ ಪ್ಯಾಂಟ್ ಹುಚ್ಚು ಬಂದ್ಬಿಟ್ಟೈತೆ. ದೇವೆಟ್ಟ ಬ್ಯಾಗಿ ಪ್ಯಾಂಟ್ ಹಾಕೊಂತಾರಲ್ಲ, ಅದ್ ನೋಡಿ ನಂಗೆ ಬ್ಯಾಗಿ ಪ್ಯಾಂಟ್ ಬೇಕು ಬೇಕು ಅಂತ. ಸೊ ಅದಕ್ಕೆ ಇದು ಇಸ್ಕೊಂಡಿದ್ದೀನಿ. ಓಕೆನಾ?
Super okay,
super okay ಅಂತೆ. Okay okay guys, ನಾವು ಥಿಯೇಟ್ರಿಗೆ ರೀಚ್ ಆದ್ವಿ.
super collection,
ಅಲ್ಲಿ ನೋಡಿದ್ರೆ ಎಂಡ್ ಅಲ್ಲಿ ಕಾಣ್ತೈತಾ, ಅಲ್ಲಿ ಸಮುದ್ರ ನೋಡಿ. ಬೋಟಿಂಗ್ ಬೇರೆ ಮಾಡ್ತಾ ಇದಾರೆ ಅಲ್ಲಿ. ಅಲ್ಲಿ ಫುಲ್ಲು ಸಮುದ್ರ ಗೈಸ್. ಹೆಂಗಿದೆ ಅಮ್ಮ?
super ಇದೆ.
ಸೂಪರ್ ಇದೆಯಾ?
ಥಿಯೇಟರ್ ಮುಂದೆನೆ ಬೀಚ್, ಇದು ಸಮುದ್ರ, ಬೋಟ್.
ಸೊ ನಾವು ಥಿಯೇಟ್ರಿಗೆ ರೀಚ್ ಆದ್ವಿ ಗೈಸ್. ಇನ್ನ ಮೂವಿ ನೋಡ್ಕೊಂಡು ಹೋಗೋದು, ನಮ್ಮಮ್ಮಗೆ ನಾಳೆ ಕಳ್ಸ್ಕೊಡೋದು. ಆ, ಇವಾಗ ಅಮ್ಮ ಕುಟ್ಟಿ ಕಣ್ ಮುಚ್ಕೊಂಡು ಕೂತಿರ್ತಾರೆ. ಅವ್ರಿಗೆ ಫೈಟಿಂಗ್ ಸೀನ್ ಅಂದ್ರೆ ಇಷ್ಟನೇ ಆಗಲ್ಲ. ಸೊ ಕರ್ಚಿಫ್ ಅದಕ್ಕೆ ತಗೊಂಬಂದಿರೋದು. ಫೈಟ್ ಎಲ್ಲ ಆಗಾಗ ಹಿಂಗೆ ಕಣ್ ಮುಚ್ಕೊಂಡು ಕೂತಿರ್ತಾರೆ. ಫೈಟ್ ಮುಗ್ದ್ಮೇಲೆ ಅಮ್ಮ ಕುಟ್ಟಿ ಕಣ್ ತೆಗೀರಿ, ಫೈಟ್ ಮುಗೀತು ಇವಾಗ ನೋಡಿ ಅಂತ ಹೇಳ್ಬೇಕು ನಾನು. ನೋಡ್ದೆ ತಾನೇ ಅಮ್ಮ ಮೊನ್ನೆ ಒಂದು ಮೂವಿಗೆ ಹಿಂಗ್ ಮುಚ್ಕೊಂಡಿದ್ರು ಕಣ್ಣ.
ಹೌದೌದು, ಕ್ಲೋಸ್ ಮಾಡ್ಕೊಂಡಿದ್ರು, ಅದು ಮುಗಿಯೋವರೆಗೂ ಆಮೇಲೆ ಓಪನ್ ಮಾಡ್ತಾರೆ.
ಹೌದು, ನನ್ನ ತಮ್ಮ ಅಂತೂ ನಕ್ಕೊಂಡೇ ಇದ್ದ, ಏನಕ್ಕ ನಿಮ್ಮತ್ತೆ ಹೆಂಗಿದ್ದಾರೆ ಅಂತ ಹೇಳ್ಕೊಂಡಿದ್ದ. ಸೊ ಗೈಸ್, ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಪೋರ್ಟ್ ಅಂತ ಬೇಕೇ ಬೇಕು. Thank you for watching.
Green tea.